ಉಡುಪಿಯಲ್ಲಿ ಮಹಾಮಳೆಯ ಅವಾಂತರ, ರಣಮಳೆಗೆ ಅಬ್ಬರಿಸ್ತಾ ಇದೆ ಸ್ವರ್ಣಾ ನದಿ. ಸೊ ನದಿ ಪಾತ್ರದ ಕೃಷಿ ಭೂಮಿ, ತೋಟಗಳಿಗೆ ನೀರು ನುಗ್ಗಿದೆ, ಜನ ಪರದಾಡ್ತಾ ಇದ್ದಾರೆ. ಅಲ್ಲಿ ಮಣೈ ಸೇತುವೆ ಕೆಳಭಾಗದಲ್ಲಿ ಭಾರೀ ನೀರು ಈಗ ಹರಿತಾ ಇರುವಂಥದ್ದು. ಸೊ ಉಡುಪಿಯಲ್ಲಿ ಮಹಾಮಳೆಯ ಅವಾಂತರ ಯಾವ ಮಟ್ಟಕ್ಕಿದೆ ಅಂತಂದ್ರೆ ತೋಟ, ಗದ್ದೆ, ಹೊಲ ಎಲ್ಲವೂ ಕೂಡ ಈಗ ಕೆರೆ ಅಂತ ಆಗಿ ನಿಂತ್ಕೊಂಡಿದೆ. ಆ ದೃಶ್ಯಗಳನ್ನ ನೋಡ್ತಾ ಇದ್ರೆ ಮನೆ ಕೂಡ ಜಲಾವೃತವಾಗಿ ಹೋಗಿದೆ. ಇದು ಉಡುಪಿಯಲ್ಲಿರುವಂಥ ಪರಿಸ್ಥಿತಿ. ಈಗ ಅಬ್ಬರಿಸ್ತಾ ಇರುವಂಥದ್ದು ಸ್ವರ್ಣಾ ನದಿ. ಸಹಜವಾಗಿ ಈಗ ಬೆಟ್ಟಗಳ ಸಾಲಿನಲ್ಲಿ ಆಗುವಂಥ ಮಳೆಗಳಿಂದಾಗಿ ಅದರ ಪಾತ್ರದಲ್ಲಿರುವಂಥ ನದಿ ಯಾವುದೇ ಇದ್ರೂ ಕೂಡ ಅದು ಅಪಾಯದ ಮಟ್ಟವನ್ನು ಮೀರಿ ಹರಿಯುತ್ತೆ. ಕಾರಣ ಅಲ್ಲಿ ಸುರಿತಾ ಇರುವಂಥದ್ದು ಅತಿ ಅತಿ ಹೆಚ್ಚು ಮಳೆಯಲ್ಲಿ.
ಉಡುಪಿಯಲ್ಲಿ ಧಾರಾಕಾರವಾಗಿ ಸುರಿದ ಮಳೆ ಸೃಷ್ಟಿ ಮಾಡಿದಂತಹ ಅವಾಂತರ ಒಂದೆರಡಲ್ಲ. ನಾವು Udupi ಶ್ರೀಕೃಷ್ಣ ಮಠದ ಪಾರ್ಕಿಂಗ್ ಏರಿಯಾದಲ್ಲಿದ್ದೇವೆ. ನಾವು ನೋಡ್ಬೋದು, ಕೃಷ್ಣ ಮಠಕ್ಕೆ ಒಳಗೆ ಹೋಗುವಂತಹ ದ್ವಾರ ಇದು. ಇಲ್ಲಿಗೆ ಬರುವಂತಹ ಪ್ರವಾಸಿಗರಿಗೂ ಕೂಡ ನೆರೆಯ ಎಫೆಕ್ಟ್ ಬಿದ್ದಿದೆ ಅನ್ನುವಂಥದ್ದು. ಕೃಷ್ಣ ಮಠದ ದ್ವಾರದ ಮುಂಭಾಗದಲ್ಲಿರುವಂತಹ ಆ ಪಾರ್ಕಿಂಗ್ ಏರಿಯಾ ಏನಿದೆ ಅದು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಇಲ್ಲಿ ಈ ಭಾಗದಲ್ಲಿ ಮನೆಗಳು, ಅದರ ಜೊತೆಗೆ ಬೇರೆ ಬೇರೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಾಗಿರ್ಬೋದು, ಅಂಗಡಿಗಳು ಎಲ್ಲವೂ ಕೂಡ ಇಲ್ಲಿ ಜಲಾವೃತ ಆಗಿರುವಂಥದ್ದು ನೋಡ್ಬೋದು. ಜನ ಎಷ್ಟರ ಮಟ್ಟಿಗೆ ನೀರಿನಲ್ಲಿ ಓಡಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸುತ್ತಮುತ್ತ ಸಾಕಷ್ಟು ಅಪಾರ್ಟ್ಮೆಂಟ್ಗಳಿದೆ, ಹೋಟೆಲ್ ಇದೆ, ಅತಿಥಿ ಗೃಹಗಳಿರುವಂಥದ್ದು. ಇಡೀ ಪ್ರದೇಶ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ನೆರೆಯ ನೀರಿನಲ್ಲೇ ಜನರು ಓಡಾಟ ಮಾಡುವಂತಹ, ಸುತ್ತಮುತ್ತಲೂ ಇರುವಂತಹ ಜನಗಳೆಲ್ಲ ನೆರೆಯ ನೀರಿನಲ್ಲಿ ಓಡಾಟ ಮಾಡುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಮಳೆ ಬಿಟ್ಟರೂ ಕೂಡ ನೆರೆ Udupi ಯಲ್ಲಿ ಇಳಿತಾ ಇಲ್ಲ ಅನ್ನುವಂಥದ್ದು. ಹೊರ ಜಿಲ್ಲೆಗಳಿಂದ, ಹೊರ ರಾಜ್ಯದಿಂದ ಬಂದಂತಹ ಜನಕ್ಕೆ ಸಾಕಷ್ಟು ಟೆನ್ಷನ್ ಆಗಿರುವಂಥದ್ದು. ಅಂದರೆ ಈ ಪ್ರಮಾಣದಲ್ಲಿ Udupi ಯಲ್ಲಿ ಮಳೆ ಬೀಳ್ತಾ ಇದೆಯಾ ಅನ್ನುವಂಥದ್ದು. ಕೃಷ್ಣ ಮಠದ ಮತ್ತೊಂದು ಪ್ರದೇಶಕ್ಕೆ ಬಂದಿದ್ದೇವೆ. ಇಲ್ಲಿ ಬೈಲಕೆರೆ ಮತ್ತು ಕಲ್ಸಂಕಕ್ಕೆ ಹೋಗುವಂಥ ಜನಗಳು ನೆರೆ ನೀರಿನಲ್ಲಿ ಓಡಾಟ ಮಾಡುವಂಥ ದೃಶ್ಯಗಳು. ವಾಹನಗಳನ್ನು ತಮ್ಮ ಮನೆಗಳಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಇದೆ. ನಗರಸಭಾ ಸದಸ್ಯರುಗಳು ಕೂಡ ಇಲ್ಲೇ ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ದಾರೆ ಬೆಳಗ್ಗೆಯಿಂದ. ಅಂದರೆ ಈ ಭಾಗದಲ್ಲಿರುವ ಮನೆಯವರನ್ನೆಲ್ಲ ಶಿಫ್ಟ್ ಮಾಡೋದಕ್ಕೆ ಮತ್ತು ಈ ರಸ್ತೆಯಲ್ಲಿ ವಾಹನಗಳು ಓಡಾಡೋದಿಲ್ಲ ಅನ್ನೋದನ್ನು ತೋರಿಸೋದಕ್ಕೆ ಬ್ಯಾರಿಗೇಟ್ಗಳನ್ನು ಕೂಡ ಅಳವಡಿಸಿರುವಂಥದ್ದು. ಪಕ್ಕದಲ್ಲಿರುವ ಛತ್ರ ಆಗಿರ್ಬೋದು, ಟೀ ಸ್ಟಾಲ್ಗಳು, ಹೋಟೆಲ್, ಲಾಡ್ಜಿಂಗ್ ಎಲ್ಲವೂ ಕೂಡ ಜಲಾವೃತ ಆಗಿದೆ. ಆಟೋ ರಿಕ್ಷಾ ಸ್ಟ್ಯಾಂಡ್ ಎಲ್ಲವೂ ಕೂಡ ಜಲಾವೃತ ಆಗಿರುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಲಾಡ್ಜ್ನಲ್ಲಿ ಇರುವಂಥ ಜನ ವಾಪಸ್ ಹೊರಗೆ ಬರದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಪಾರ್ಕಿಂಗ್ ಏರಿಯಾದಲ್ಲಿ ಅಂಗಡಿಗಳ ಮುಂದೆ ನದಿಯಲ್ಲಿ ನೀರು ಹರಿದ ರೀತಿ ನಮಗೆ ಗೋಚರ ಆಗ್ತಾ ಇರುವಂಥದ್ದು ನೋಡ್ಬೋದು. ಅಂದರೆ ನದಿ ಅಥವಾ ಕಾಲುವೆಯಲ್ಲಿ ನೀರಿನ ರಭಸ ಎಷ್ಟಿರ್ತದೆ ಅಷ್ಟೇ ರಭಸದಲ್ಲಿ ಯಾತ್ರಿ ನಿವಾಸ, ಹೋಟೆಲ್ಗಳ ಮುಂಭಾಗದಲ್ಲಿ, ಲಾಡ್ಜ್ಗಳ ಮುಂಭಾಗದಲ್ಲಿ ನೀರು ಹರಿದಾಡ್ತಾ ಇರುವಂಥದ್ದು. ಇದು ಒಂದು ಭಾಗದ ದೃಶ್ಯ. ಆದರೆ Udupi ಕೃಷ್ಣ ಮಠಕ್ಕೆ ಹೋಗುವಂತಹ ಮತ್ತೊಂದು ದೃಶ್ಯವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಇಡೀ ಕೃಷ್ಣ ಮಠದಲ್ಲಿ ಎಲ್ಲ ಕಾರ್ಯಕ್ರಮಗಳಾಗುವಂಥದ್ದು ಅದು ರಾಜಾಂಗಣದಲ್ಲಿ. ಇಲ್ಲೊಂದು ಮುಕುಂದ ಕೃಪಾ ಸ್ಕೂಲ್ ಇದೆ. ಆ ಸ್ಕೂಲ್ನ ಬೋರ್ಡನ್ನು ತೋರಿಸ್ತಾರೆ. ಅಂದರೆ ಈ ಪಾರ್ಕಿಂಗ್ ಏರಿಯಾವನ್ನು ದಾಟ್ಕೊಂಡೇ ಆ ಮುಕುಂದ ಕೃಪಾ ಸ್ಕೂಲಿಗೆ ಹೋಗಬೇಕು. ಇಡೀ ಮುಕುಂದ ಕೃಪಾ ಸ್ಕೂಲ್ನ ಅಂಗಳ ಏನಿದೆ ಅದು ಜಲಾವೃತ ಆಗಿರುವಂಥದ್ದು.